ಪ್ರಿಯ ಸ್ನೇಹಿತರೆ, GFACTAAR ಚಾನೆಲ್ನ ಮತ್ತೊಂದು ವಿಡಿಯೋಗೆ ತಮಗೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಉತ್ತಮ ಬೆಳೆಗೆ ಉತ್ತಮ ಬೀಜಗಳು ಹೇಗೆ ಅಗತ್ಯವೋ ಹಾಗೆಯೇ ಆರೋಗ್ಯವಂತ ಮಗುವಿಗಾಗಿ ಶುದ್ಧ ಮತ್ತು ದೋಷರಹಿತ ವೀರ್ಯ ಅತ್ಯಗತ್ಯ. ವೀರ್ಯವು ಸಾಮಾನ್ಯವಾಗಿ ವೀರ್ಯಾಣುಗಳನ್ನು ಒಳಗೊಂಡಿರುವ ಜೈವಿಕ ದ್ರವವಾಗಿದೆ. ವೀರ್ಯವು ಕೋಶಕಗಳು, ಪ್ರಾಸ್ಟೇಟ್ ಗ್ರಂಥಿ ಮತ್ತು ಮೂತ್ರ ನಾಳದಿಂದ ಸ್ರವಿಸುವ ಜಿಗುಟು ಮಿಶ್ರಣವೇ ವೀರ್ಯ. ವೀರ್ಯವನ್ನು ಸಂಸ್ಕೃತದಲ್ಲಿ ಶುಕ್ರಧಾತು ಎಂದು ಕರೆಯಲಾಗುತ್ತದೆ. ರಸ, ರಕ್ತ, ಮಾಂಸ, ಕೊಬ್ಬು, ಮೂಳೆಗಳು, ಮಜ್ಜೆ ಮತ್ತು ವೀರ್ಯ ಈ ಏಳು ಲೋಹಗಳು ದೇಹವನ್ನು ಬಲವಾಗಿ ಹಿಡಿದಿಟ್ಟುಕೊಳ್ಳುತ್ತವೆ. ನಮ್ಮ ಆಹಾರವು ಅಂತಿಮವಾಗಿ ಏಳನೇ ಲೋಹವಾದ ಶುಕ್ರ ಧಾತುವಾಗಿ ರೂಪಾಂತರಗೊಳ್ಳುತ್ತದೆ. ಎಲ್ಲ ಏಳು ಲೋಹಗಳು ಬಲಿಷ್ಠವಾಗಿ ಮತ್ತು ಆರೋಗ್ಯಕರವಾಗಿದ್ದಾಗ ಮಾತ್ರ ನಮ್ಮ ದೇಹವು ಆರೋಗ್ಯಕರವಾಗಿರುತ್ತದೆ. ಈ ಏಳು ಲೋಹಗಳಲ್ಲಿ ಏಳನೆಯ ಲೋಹವು ಶುಕ್ರಧಾತು ಅತ್ಯಂತ ಶ್ರೇಷ್ಠವಾಗಿದೆ. ಶುದ್ಧ ಮತ್ತು ದೋಷರಹಿತ ವೀರ್ಯವು ನೋಡಲು ದಪ್ಪಗೆ, ನಯವಾಗಿ, ಬಿಳಿ ಬಣ್ಣದಿಂದ ಕೆನೆಯಂತೆ ಮತ್ತು ಗಾಜಿನಂತೆ ಮೃದುವಾಗಿರುತ್ತದೆ. ಆದರೆ ರೋಗ ಪೀಡಿತ ವೀರ್ಯ ಹಳದಿ ಬಣ್ಣದಿಂದ ತೆಳುವಾದ ಹಾಲಿನಂತೆ ವಾಸನೆ ಬೀರುವ ನೊರೆಯಿಂದ ಕೂಡಿದ ಮತ್ತು ನೀರಿನಂತೆ ತೊಟ್ಟಿಕ್ಕುವ ವೀರ್ಯವು ಕಲುಷಿತವಾಗಿ ದುರ್ಬಲವಾಗಿರುತ್ತದೆ. ಶುಕ್ರಂ ಶುಮ್ಲಂ ಗುರು ಸ್ನಿಗ್ಧಂ ಮಧುರಂ ಬಹಲಂ ಬಹು ಘೃತಮಾಕ್ಷುಕ್ ತೈಲಭಾನ್ ಸದ್ಗರ್ಭಯ. ಸ್ನೇಹಿತರೆ, ವೀರ್ಯವು ದೇಹದ ಅತ್ಯಂತ ಅಮೂಲ್ಯವಾದ ಲೋಹವಾಗಿದೆ. ಆಹಾರದಿಂದ ವೀರ್ಯ ರಚನೆಯ ಪ್ರಕ್ರಿಯೆಯು ಬಹಳ ದೀರ್ಘವಾಗಿರುತ್ತದೆ. ಸುಶ್ರುತಾಚಾರ್ಯರು ಹೀಗೆ ಬರೆದಿದ್ದಾರೆ: ರಸದ್ರಕ್ತಂ ತಥೋ ಮಾಂಸಂ ಮಾಂಸನ್ಮೇಧಃ ಪ್ರಜಾಯತೆ ಮೇಧಸ್ಯಸ್ತಿಹ ತಥಾ ಮಜ್ಜ ಮಜ್ಜಾಯಃ ಶುಕ್ರ ಸಮದ್ಭವಃ. ಅಂದರೆ ಜೀರ್ಣವಾದ ಆಹಾರವು ಮೊದಲು ರಸವಾಗಿ ಪರಿವರ್ತನೆಗೊಳ್ಳುತ್ತದೆ. ಇದು ಐದು ದಿನಗಳಲ್ಲಿ ಜೀರ್ಣವಾಗಿ ರಕ್ತವಾಗಿ ಬದಲಾಗುತ್ತದೆ. ಐದು ದಿನಗಳ ನಂತರ ರಕ್ತದಿಂದ ಮಾಂಸವು ರೂಪುಗೊಳ್ಳುತ್ತದೆ. ಅದರಿಂದ ಐದು ದಿನಗಳ ನಂತರ ಕೊಬ್ಬು, ಮೂಳೆ, ಮಜ್ಜೆ ಮತ್ತು ಅಂತಿಮವಾಗಿ ವೀರ್ಯವು ಹಂತ ಹಂತವಾಗಿ ರೂಪುಗೊಳ್ಳುತ್ತದೆ. ಈ ರೀತಿಯಾಗಿ ವೀರ್ಯ ಉತ್ಪತ್ತಿಯಾಗಲು ಸುಮಾರು ಒಂದು ತಿಂಗಳು ತೆಗೆದುಕೊಳ್ಳುತ್ತದೆ. ಸ್ನೇಹಿತರೆ, ದೋಷಯುಕ್ತ ವೀರ್ಯಕ್ಕೆ ಕಾರಣಗಳನ್ನು ನೋಡುವುದಾದರೆ ಅತಿಯಾದ ಸಂಭೋಗ, ಅತಿಯಾದ ಒತ್ತಡದ ಕೆಲಸ, ಪೌಷ್ಟಿಕಾಂಶದ ಕೊರತೆಗಳು, ಅಸ್ವಾಭಾವಿಕ ವಿಧಾನಗಳ ಮೂಲಕ ವೀರ್ಯಸ್ಖಲನ, ನೈಸರ್ಗಿಕ ವಿರೋಧಿ ವಸ್ತುಗಳ ಸೇವನೆ, ಅನಾರೋಗ್ಯ ಪೀಡಿತ ವ್ಯಕ್ತಿಯೊಂದಿಗೆ ಲೈಂಗಿಕ ಕ್ರಿಯೆ ನಡೆಸುವುದು, ಖಾರ, ಹುಳಿ, ಮಾದಕ ವಸ್ತುಗಳ ಸೇವನೆ, ಆತಂಕ, ದುಃಖ, ಭಯ, ಮಾನಸಿಕ ಒತ್ತಡ, ಲೈಂಗಿಕವಾಗಿ ಹರಡಿರುವ ರೋಗ, ಕ್ಷಯ, ವೃದ್ಧಾಪ್ಯ ಇವು ದೋಷಯುಕ್ತ ವೀರ್ಯಕ್ಕೆ ಕಾರಣಗಳಾದರೆ ಶುಕ್ರಧಾತುವನ್ನು ಹೇಗೆ ಹೆಚ್ಚಿಸುವುದು ಎಂಬುದನ್ನು ನೋಡುವುದಾದರೆ ಉತ್ತಮ ಆಹಾರದ ಪದ್ಧತಿಯೇ ಉತ್ತಮ ಆರೋಗ್ಯದ ಕೀಲಿಕೈ. ಆಹಾರ ಪದ್ಧತಿ ಚೆನ್ನಾಗಿಲ್ಲದಿದ್ದರೆ ಮತ್ತು ಜೀರ್ಣಕ್ರಿಯೆ ಸರಿಯಾಗಿಲ್ಲದಿದ್ದರೆ ರಕ್ತ ಕಡಿಮೆ ಉತ್ಪತ್ತಿಯಾಗುತ್ತದೆ ಮತ್ತು ರಕ್ತ ಕಡಿಮೆಯಾಗುವುದರಿಂದ ಇತರ ಲೋಹಗಳ ಜೊತೆಗೆ ವೀರ್ಯವು ಕಡಿಮೆ ಗುಣಮಟ್ಟ ಮತ್ತು ಪ್ರಮಾಣದಲ್ಲಿ ಉತ್ಪತ್ತಿಯಾಗುತ್ತದೆ. ಇದರೊಂದಿಗೆ ಯಾವುದೇ ರೀತಿಯ ಕಾಯಿಲೆಯು ವೀರ್ಯ ಉತ್ಪಾದನೆಯ ಪ್ರಕ್ರಿಯೆಯನ್ನು ಅಡ್ಡಿಪಡಿಸುತ್ತದೆ ಅಥವಾ ದೇಹದಲ್ಲಿನ ಸೋಂಕು ವೀರ್ಯದ ಗುಣಮಟ್ಟದ ಮೇಲೆ ಪರಿಣಾಮ ಬೀರುತ್ತದೆ. ವೀರ್ಯ ಕಡಿಮೆಯಾದಾಗ ಲೈಂಗಿಕ ಶಕ್ತಿ ಮತ್ತು ಕಾಮಾಸಕ್ತಿಯು ಕಡಿಮೆಯಾಗುತ್ತದೆ. ಅದಕ್ಕಾಗಿಯೇ ಆಯುರ್ವೇದವು ವಿಶೇಷ ಆಹಾರದ ಪದ್ಧತಿ ಮತ್ತು ಔಷಧೀಯ ಸಸ್ಯಗಳನ್ನು ಶಿಫಾರಸು ಮಾಡುತ್ತದೆ. ಇವುಗಳ ಸೇವನೆಯು ಒಟ್ಟಾರೆ ಆರೋಗ್ಯವನ್ನು ವಿಶೇಷವಾಗಿ ಚೈತನ್ಯ ಮತ್ತು ಫಲವತ್ತತೆಯನ್ನು ಸುಧಾರಿಸುತ್ತದೆ. ಈ ಪದಾರ್ಥಗಳ ಸೇವನೆಯು ದೇಹದಲ್ಲಿ ವೀರ್ಯವನ್ನು ಹೆಚ್ಚಿಸುತ್ತದೆ. ಅವುಗಳೆಂದರೆ ಹಸುವಿನ ಹಾಲಿನೊಂದಿಗೆ ಸಕ್ಕರೆ ಕ್ಯಾಂಡಿ, ಬೆಣ್ಣೆ, ತುಪ್ಪ, ಉದ್ದಿನ ಬೇಳೆ, ತುಳಸಿ ಬೀಜಗಳು, ಬಾದಾಮಿ, ದಾಳಿಂಬೆ, ಖರ್ಜೂರ, ಕಪ್ಪು ಎಳ್ಳು, ಅಕೇಶಿಯಾ ಗಮ್, ಮ್ಯೂಸ್ಲಿ, ಅಶ್ವಗಂಧ, ಶತಾವರಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟವಾದಲ್ಲಿ ಒಂದು ಲೈಕ್ ನೀಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲವೆಂದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಪ್ರೆಸ್ ಮಾಡಿ, ಆಲ್ ನೋಟಿಫಿಕೇಶನ್ ಆನ್ ಮಾಡಿ.